ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮ್ಯಾಜಿಕಲ್ manifest ಚಾನಲ್ಗೆ ಸ್ವಾಗತ. ಇವತ್ತು ಒಂದು ದುಡ್ಡಿನ ರಹಸ್ಯದ ಬಗ್ಗೆ ಹೇಳಲಿದ್ದೇನೆ. ಎಲ್ಲರೂ ದುಡ್ಡಿಗಾಗಿಯೇ ಕೆಲಸ ಮಾಡ್ತಿದ್ದಾರೆ. ಕೆಲವರ ಬಳಿ ಜಾಸ್ತಿ ಬರುತ್ತೆ, ಕೆಲವರ ಬಳಿ ಕಡಿಮೆ ಬರುತ್ತೆ. ಜನರು ಸಾಕಷ್ಟು ಹಣ, ಶ್ರೀಮಂತಿಕೆ ತಮ್ಮಲ್ಲಿರಲು ಬಯಸ್ತಾರೆ. ಇದುವರೆಗೆ ದುಡ್ಡು ನಿಮ್ಮ ಜೀವನದಿಂದ ಹೊರಗೆ ಹೋಗ್ತಿತ್ತು. ಈಗ ಅದು ವಾಪಸ್ ನಿಮ್ಮಲ್ಲಿ ಬರಲು ಮೂರು ದುಡ್ಡಿನ ನಿಯಮ ಮತ್ತು ಮೂರು ದುಡ್ಡಿನ ಮನಸ್ಥಿತಿ ಹೊಂದಿ ಮತ್ತೆ ದುಡ್ಡಿನ ಸುರಿಮಳೆ ಮಾಡಲು ಆರಂಭಿಸಿ. ಇದನ್ನು ಯಾರು ಯಾರು ಮಾಡಬಹುದು? ಯಾರಿಗೆ ಈಗ ಹಣ ಗಳಿಸಬೇಕಾಗಿದೆಯೋ ಎಲ್ಲರೂ, ಅಥವಾ ಯಾರಿಗೆ ಮುಂದೆ ಲೈಫ್ನಲ್ಲಿ ಹಣ ಗಳಿಸಬೇಕಾಗಿದೆಯೋ ಅವರೆಲ್ಲ. ಸದ್ಯಕ್ಕೆ ನೀವು ಹಣವನ್ನು ಗಳಿಸುವವರೂ ಇರಬಹುದು ಅಥವಾ ಇಲ್ಲದೇನೂ ಇರಬಹುದು. ನೀವು ಗೃಹಿಣಿ ಆಗಿರಬಹುದು, ಯಾ ಸ್ಟೂಡೆಂಟ್ ಯಾ ವಿದ್ಯಾರ್ಥಿ ಇರಬಹುದು. ಮೂರು ಸರಳ ಸಾದಾ ದುಡ್ಡಿನ ಸಿದ್ಧಾಂತಗಳು ಮತ್ತು ಮೂರು ದುಡ್ಡಿನ ಮನಸ್ಥಿತಿಗಳು, ಇವುಗಳನ್ನು ನಿಮ್ಮ ಲೈಫ್ನಲ್ಲಿ ಸುಲಭವಾಗಿ ತರಬಲ್ಲಿರಿ. ದುಡ್ಡು, ಹಣ ಯಾರು ತಮ್ಮ ಜೀವನದಲ್ಲಿ ಬಳಕೆ ಮಾಡ್ತಾರೋ ಅವರಿಗೆಲ್ಲ ಈ ಮ್ಯಾಜಿಕಲ್ ಮನಿ manifestation ಟೆಕ್ನಿಕ್ ಎಲ್ಲರಿಗಾಗಿಯೇ ಇದೆ. ಪೂರ್ತಿ ಮನೆಯವರೆಲ್ಲ ಮಾಡಿದರೆ ಇನ್ನೂ ಉತ್ತಮ. ಮೊದಲನೆಯ ಮನಿ ಸಿದ್ಧಾಂತ ದುಡ್ಡಿನ ದೃಷ್ಟಿ, ಅಂದರೆ ಸಿ ಮನಿ. ಎಲ್ಲರೂ ಸುಲಭವಾಗಿ ಮಾಡುವಂಥದ್ದು. ಏನೂ ಪ್ರಶ್ನೆ ಮಾಡದೆ ಮಾಡಿ, ಜಾಸ್ತಿ ವಿಚಾರ ತಲೆ ಕೆಡಿಸಿಕೊಳ್ಳದೆ ಮಾಡಿ, ತರ್ಕ ಮಾಡದೆ ಮಾಡಿ. ತರ್ಕ ಮಾಡದೆ ಮ್ಯಾಜಿಕ್ ನಿಮ್ಮ ಜೀವನದಲ್ಲಿ ಬರಬೇಕಾ? ಮಾಡಿ ನೋಡಿ. ಮಾಡಿದರೆ ಏನಾಗುತ್ತೆ ಅಂತ ಚಿಂತೆ ಬೇಡ. ಮೊದಲನೇ ಸ್ಟೆಪ್, ಕಿಚನ್ಗೆ ಹೋಗಿ ಒಂದು ಪಾರದರ್ಶಕ ಭರಣಿ ಅಥವಾ ಜಾರನ್ನು ತೆಗೆದುಕೊಳ್ಳಿ. ನಿಮ್ಮ ತಂದೆ ತಾಯಿಯನ್ನು ಕೇಳಿ ಒಂದು ಜಾರ್ ಬೇಕೆಂದು, ಅಥವಾ ಹೆಂಡತಿಯನ್ನು ಕೇಳಿ. ಗ್ಲಾಸ್ ಇಲ್ಲವಾದರೆ ಪ್ಲಾಸ್ಟಿಕ್ ಜಾರ್ ಓಕೆ. ಕ್ಲೀನ್ ಮಾಡಿ ನಿಮ್ಮ ಟೇಬಲ್ ಅಥವಾ ಮನೆಯಲ್ಲಿ ನಿಮ್ಮ ಕೆಲಸದ ಟೇಬಲ್ ಮೇಲೆ ಇಡಿ, ನಿಮಗೆ ಕಾಣುವಂತೆ. ಅದರಲ್ಲಿ ಸ್ವಲ್ಪ ದುಡ್ಡು ಹಾಕಿ, ಕಾಣುವಂತೆ ಇರಬೇಕು. ಖಾಲಿ ಮಾತ್ರ ಇಡಲೇಬೇಡಿ. ದೊಡ್ಡ ನೋಟು ಐದುನೂರು ಇರಬಹುದು, ಇಲ್ಲ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ನೋಟು, ಇಲ್ಲ ಕಾಯಿನ್ ಕಾಣುವಂತೆ ಹಾಕಬೇಕು. ದುಡ್ಡಿನ ಕನಸು ಕಾಣುವುದಕ್ಕಿಂತ ಕಣ್ಣಿಂದ ದುಡ್ಡನ್ನು ನೋಡುವುದು ಇನ್ನೂ ಸ್ಟ್ರಾಂಗ್. ದುಡ್ಡನ್ನು ನೋಡುವುದರಿಂದ ನೀವು ದುಡ್ಡಿನ ವೈಬ್ರೇಷನ್ನಲ್ಲಿ ಇರ್ತೀರಿ. ಅಬಂಡೆನ್ಸ್ ಸ್ಟೇಟ್ ಅಂದರೆ ಸಾಕಷ್ಟು ದುಡ್ಡಿರುವ ಮನಸ್ಥಿತಿಯಲ್ಲಿ ಇರ್ತೀರಿ. ಇಲ್ಲಿ ಮೂರು ಕ್ವಶನ್ ಬರಬಹುದು. ಒಂದನೇದ್ದು, ಈ ಜಾರಲ್ಲಿ, ಈ ಗ್ಲಾಸ್ ಜಾರಲ್ಲಿ ಯಾರು ದುಡ್ಡು ಹಾಕುವುದು? ಉತ್ತರ ಸರಳ ಆಗಿದೆ. ಯಾರ್ಯಾರು ದುಡ್ಡು ಖರ್ಚು ಮಾಡ್ತಾರೋ ಅವರೆಲ್ಲ ಹಾಕ್ಬೋದು. ಯಾರಿಂದ ದುಡ್ಡು ಹೊರಗೆ ಹೋಗುತ್ತೋ ಅವರೆಲ್ಲ ಹಾಕಬಹುದು. ತಿಂಗಳಿಗೊಮ್ಮೆ, ವಾರಕ್ಕೊಮ್ಮೆ ಹಾಕಬಹುದು. ಇನ್ನು ಎರಡನೇ ಪ್ರಶ್ನೆ, ಇದನ್ನು ಎಲ್ಲಿ ಇಡಬಹುದು? ಕಳುವು ಆದರೆ ಅಂತ ಪ್ರಶ್ನೆ ಬರಬಹುದು. ಮನೆ ಕೆಲಸದವರು ನೋಡಬಹುದು. ನಿಮ್ಮಲ್ಲಿರುವ ಈ ಭಯದಿಂದ ನೀವು ಹೊರಗೆ ಬರಬೇಕಾಗತ್ತೆ. ಅದು ದುಡ್ಡಿನ ಕೊರತೆಯ ಮನಸ್ಥಿತಿ. ದುಡ್ಡು ಕಳೆದುಕೊಳ್ಳುವ ಭಯ ಬೇಡವೇ ಬೇಡ. ಮನೆ ಕೆಲಸದವರು ಒಂದು ವೇಳೆ ತಗೊಂಡ್ರೂ ಸಹ ಈ ಬ್ರಹ್ಮಾಂಡ ಅದರ ಹತ್ತು ಪಟ್ಟು ಕೊಡ್ತದೆ, ಅದಕ್ಕೆ ಚಿಂತೆ ಬೇಡ. ಇನ್ನು ಮೂರನೇ ಪ್ರಶ್ನೆ, ಅದು ತುಂಬಿದ ನಂತರ ಏನು? ಅದರಿಂದ ಸ್ವಲ್ಪ ದುಡ್ಡು ತೆಗೆಯಿರಿ, ಪೂರ್ತಿ ಖಾಲಿ ಮಾಡುವುದು ಬೇಡ. ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡಿ, ಸ್ವಲ್ಪ ದೇವಸ್ಥಾನದ ಹುಂಡಿಗೆ ಹಾಕಿ, ಇಲ್ಲ ಸ್ವಲ್ಪ ದಾನ ಮಾಡಿ. ಲೆಕ್ಕ ಮಾಡುವುದು ಬೇಡವೇ ಬೇಡ. ಈಗ ಎಲ್ಲ ಪ್ರಶ್ನೆಗಳು ಮುಗ್ದಿರಬಹುದು. ಈಗ ಆ ಜಾರದ ಜೊತೆ ಒಂದು ಸೆಲ್ಫಿ ತಗೊಳ್ಳಿ, ಮುಂದೆ ನೆನಪಿಗೆ ಇರಲಿ. ನೀವು ಇದನ್ನು ನಾಳೆ ಮಾಡಿದರೆ ಆಯ್ತು, ಇಲ್ಲ ನೆಕ್ಸ್ಟ್ ಮಂತ್, ಇಲ್ಲ ನೆಕ್ಸ್ಟ್ ಇಯರ್ ಮಾಡಿದರೆ ಆಯ್ತು ಅನ್ನೋದು ಬೇಡವೇ ಬೇಡ. ಈಗಲೇ ಮಾಡಿ. ಈಗಲೇ ಮಾಡಿದರೆ ದುಡ್ಡು, ದುಡ್ಡಿನ ಎನರ್ಜಿ, ಶಕ್ತಿ ಈಗಲೇ ಶುರುವಾಗುತ್ತೆ. ಯಾವಾಗಲೂ ಹೊರಗೆ ಹೋಗುವ ದುಡ್ಡಿನ ಎನರ್ಜಿಯನ್ನು ಒಳಗೆ ಬರುವಂತೆ ಮಾಡಿ. ನಾನು ಇದನ್ನು ಮಾಡಿದಾಗ ಎರಡನೇ ವಾರದಲ್ಲೇ ನನಗೆ ರಿಸಲ್ಟ್ ಬಂತು. ಯಾವತ್ತೋ ಬರಬೇಕಿದ್ದ ಹಣ ಬಂತು. ಅದರ ಬಗ್ಗೆ ನನಗೆ ಮರ್ತೇ ಹೋಗಿತ್ತು. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನಿಮಗೆ ಆಶ್ಚರ್ಯ ಖಂಡಿತವಾಗ್ಲೂ ಆಗತ್ತೆ. ಆ ದುಡ್ಡಿನ ಜಾರ್ ಭರಣಿ ಯಾವತ್ತೂ ಖಾಲಿ ಇಡಲೇಬೇಡಿ. ಒಂದು ವೇಳೆ ಖಾಲಿ ಆದರೆ ನಿಮಗೆ ಕಾಣಿಸಿದಂತೆ ಅಲ್ಮೇರಾದಲ್ಲಿ ಮುಚ್ಚಿಡಿ. ಇದಕ್ಕೆ ಯಾವ ವಾಸ್ತು ಇಲ್ಲ, ಎಲ್ಲಿ ಬೇಕಾದರೂ ಇಡಬಹುದು. ಆದರೆ ದಿನಕ್ಕೊಮ್ಮೆ ಆದರೂ ಆ ನಿಮ್ಮ ದುಡ್ಡಿನ ಜಾರ್ ಮೇಲೆ ನಿಮ್ಮ ದೃಷ್ಟಿ ಬೀಳಲೇಬೇಕು. ಇನ್ನು ದುಡ್ಡಿನ ಸಿದ್ಧಾಂತದ ಎರಡನೇ ಭಾಗ, ಫೀಲ್ ಮನಿ, ದುಡ್ಡಿನ ಭಾವನೆ ಹೊಂದುವುದು ಯಾ ದುಡ್ಡಿನ ಭಾವನೆ ಅನಿಸುವಿಕೆ. ದುಡ್ಡು ಜೊತೆಯಲ್ಲಿ ಇರುವಾಗ ನಿಮಗೆ ಅನಿಸುವ ಆ ಶ್ರೀಮಂತಿಕೆ, ಇದು ಎಲ್ಲರ ಜೀವನದಲ್ಲಿ ಒಮ್ಮೆ ಆದರೂ ಖಂಡಿತವಾಗ್ಲೂ ಅನಿಸಿರ್ತದೆ. ನಿಮ್ಮ ಬಳಿ debit card, credit card, digital wallet ಎಲ್ಲ ಇರಬಹುದು. ಆದರೆ ದುಡ್ಡಿನ ವಿಷಯನೇ ಬೇರೆ. ದುಡ್ಡಿರುವಾಗ ಮಾರ್ಕೆಟ್ಗೆ ಹೋದ್ರೆ ಅದೊಂದು ಭಾವನೆನೇ ಬೇರೆ. ದುಡ್ಡು ಇಲ್ಲದೆ ಒಂದು ಅಂಗಡಿಗೆ ಹೋಗಲು ಹಿಂದೇಟ್ ಹಾಕ್ತೀವಿ. ದೊಡ್ಡವರು ಇರಬಹುದು, ಚಿಕ್ಕವರು, ಗಂಡಸರು, ಹೆಂಗಸರು, ಎಲ್ಲರಿಗೂ ಈ ಅನುಭವ ಆಗಿರ್ದೇ ಆಗಿರ್ತದೆ. ಇಂತಹ ಒಂದು ಭಾವನೆ ಯಾರ ಜೀವನದಲ್ಲಿ ಬರಲೇಬಾರದು. ಇದು ಒಂದು ಶುದ್ಧವಾದ ದುಡ್ಡಿನ ಕೊರತೆಯ ಭಾವನೆ. ಇದೇ ಭಾವನೆ ದುಡ್ಡು ನಮ್ಮ ಹತ್ರ ಬರಲು ತಡೆ ಒಡ್ಡುತ್ತದೆ. ಈ ಭಾವ, ಈ ಕೊರತೆಯ ಭಾವನೆ ಯಾವತ್ತಿಗೂ ನಮ್ಮಲ್ಲಿ ಇಟ್ಟುಕೊಳ್ಳಲೇಬಾರದು. ಹಾಗಾದ್ರೆ ಯಾವ ತರದ ಭಾವನೆ ಇಟ್ಕೋಬೇಕು? ಆ ಭಾವನೆ ಯಾವ ತರದ್ದು? ಉದಾಹರಣೆಗೆ ನೀವು ಎ ಟಿ ಎಮ್ಗೆ ಹೋಗ್ತೀರಿ, ಐದ್ನೂರೋ, ಎರಡ್ ಸಾವಿರ, ಐದ್ ಸಾವಿರ ಎಷ್ಟೋ ಎ ಟಿ ಎಂನಿಂದ ತೆಗಿತೀರಿ. ಹೊರಗೆ ಹೇಗೆ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ರಾಜನಂತೆ ಯಾ ರಾಣಿಯಂತೆ ಬರ್ತೀರಿ. ಆ ಅನಿಸುವಿಕೆ, ಆ ಭಾವನೆ ಅದೇ ಇರಬೇಕು. ಕ್ರಮೇಣ ನಿಮಗೆ ಮುಂದೆ ಅನುಭವ ಆಗ್ತದೆ. ಅದೇ ನಿಜವಾದ ಫೀಲಿಂಗ್, ಅದೇ ಸಂಪತ್ತಿನ ಫೀಲಿಂಗ್. ಆ ಫೀಲಿಂಗ್, ಆ ಎನರ್ಜಿ, ಅದೇ ದುಡ್ಡಿನ ಫ್ರೀಕ್ವೆನ್ಸಿ. ಆ ಭಾವ ಸದಾ ನಿಮ್ಮಲ್ಲಿ ಇರಲೇಬೇಕು. ದುಡ್ಡು ಇರಲಿ ಯಾ ಇಲ್ಲದೇ ಇರಲಿ. ನೆಕ್ಸ್ಟ್ ಸ್ಟೆಪ್ ಏನಂದ್ರೆ, ನಿಮ್ಮ ಬಳಿ ಸಾಕಷ್ಟು ದುಡ್ಡು ಇರುವಂತಿರಬೇಕು. ಸಾಕಷ್ಟು ಅಂದ್ರೆ ಎಷ್ಟು? ಆಗ ಒಂದು ಪ್ರಶ್ನೆ ಬರ್ತದೆ, ನಮ್ಮ ಬಳಿ ಸಾಲನೇ ಜಾಸ್ತಿ ಇದೆ, ಲೋನೇ ತುಂಬಾ ಇದೆ, ಈಗ ಏನ್ ಮಾಡ್ಬೇಕು? ಅದ್ರ ಬಗ್ಗೆ ಡಿಟೇಲ್ ಆಗಿ ಮುಂದೆ ಚರ್ಚೆ ಮಾಡೋಣ. ಈಗ ಮೊದಲಿನ ವಿಷಯಕ್ಕೆ ಬರೋಣ. ಸಾಮಾನ್ಯವಾಗಿ ನಾವು ಐದ್ನೂರು ರೂಪಾಯಿ ಇಟ್ಕೊಳ್ತಾ ಇದ್ರೆ ನಮ್ಮಲ್ಲಿ ಎರಡ್ ಸಾವಿರ ರೂಪಾಯಿ ಇಟ್ಕೊಳ್ಳಕ್ಕೆ ಆರಂಭ ಮಾಡಬಹುದು. ಒಂದ್ ವೇಳೆ ಒಂದ್ ಸಾವಿರ ಇಟ್ಕೊಳ್ತಾ ಇದ್ರೆ ಐದ್ ಸಾವಿರ ಇಟ್ಕೋಬಹುದು.
ಇಲ್ಲ ಎರಡು ಸಾವಿರ ಇಟ್ಕೊಳ್ತಾ ಇದ್ರೆ ಹತ್ತು ಸಾವಿರವರೆಗೆ ಇಡಬಹುದು. ಇಲ್ಲಿ ಈಗ ಇನ್ನೊಂದು ಪ್ರಶ್ನೆ ಬರ್ತದೆ. ಉದಾಹರಣೆಗೆ ಬ್ಯಾಂಕ್ ಕ್ಯಾಶಿಯರ್ನ ಬಳಿ ಸದಾ ದುಡ್ಡು ಇರುತ್ತೆ, ಆದ್ರೆ ಅದು ಅವನ ಸ್ವಂತ ದುಡ್ಡಲ್ಲ, ಅವನ ಫ್ಯಾಮಿಲಿ ದುಡ್ಡಲ್ಲ, ಅದು ಬೇರೆಯವರ ದುಡ್ಡು ಸೇಫ್ ಆಗಿ ಇಡಲು ಬ್ಯಾಂಕ್ ನಲ್ಲಿ ಇಟ್ಟಿರ್ತಾರೆ. ಸೊ ಇನ್ನೊಂದು ಪ್ರಶ್ನೆ, ನಾನೊಂದ್ ವೇಳೆ ಜಾಸ್ತಿ ದುಡ್ಡು ಪರ್ಸನಲ್ ಇದ್ರೆ ನಾನು ಜಾಸ್ತಿ ಖರ್ಚು ಮಾಡಿಬಿಡ್ತೇನೆ, ಇದೇನು ದೊಡ್ಡ ಸಮಸ್ಯೆ ಅಲ್ಲ. ನಾನು ಇಲ್ಲಿ ಹೇಳ್ತಾ ಇರೋದು ದುಡ್ಡು ನಿಮ್ಮ ಜೊತೆ ಸದಾ ಇರಲಿ ಅಂತ ಹೊರತು ಅದನ್ನು ನಿಮ್ಮ ಪರ್ಸ್ನಿಂದ ಓಡಿಸಲು ಅಲ್ವೇ ಅಲ್ಲ. ನೀವು ಏನು ವಿಚಾರ ಮಾಡ್ತಿದ್ರಿ ತಿಳ್ಕೊಳ್ಳಿ. ಒಂದು ವೇಳೆ ನನ್ನ ಬಳಿ ದುಡ್ಡು ಇದ್ದರೆ ಅದನ್ನು ನಾನು ಓಡಿಸ್ತೇನೆ, ಯಾಕಂದರೆ ಅದನ್ನು ಹಿಡಿದು ಇಟ್ಟುಕೊಳ್ಳುವ ಶಕ್ತಿ ನನ್ನಲ್ಲಿ ಇಲ್ಲ, ನಾನು ಅದರ ರಕ್ಷಣೆ ಮಾಡಲು ಆಗುವುದಿಲ್ಲ, ನಾನು ಅದನ್ನು ಪ್ರೀತಿಸುವುದಿಲ್ಲ. ಹಾಗಿದ್ರೆ ದುಡ್ಡು ಸಹ ಹೇಳ್ತದೆ, ನಾನು ನಿನ್ನ ಹತ್ರ ಬರಲ್ಲ, ನಿನ್ನ ಹತ್ರ ಒಂದು ಟೈಮ್ ಬಂದು ಟೈಮ್ ವೇಸ್ಟ್ ಏಕೆ ಮಾಡಲಿ, ದುಡ್ಡಿರೋರ ಹತ್ರನೇ ಹೋಗ್ತೀನಿ, ಅವರೇ ನನ್ನ ಪ್ರೀತಿಯಿಂದ ನೋಡ್ಕೋತಾರೆ. ಆಗ ನಿಮ್ ದುಡ್ಡು ನಿಮ್ಮ ಹತ್ರ ಬರೋದೇ ಇಲ್ಲ. ಇದು ನನ್ನ ಜೀವನದಲ್ಲಿ ಕಲಿತ ದೊಡ್ಡ ಪಾಠ. ನಿಮಗೂ ಅನಿಸಿರಬಹುದು ಅಲ್ವೇ? ಮುಂದಿನ ಸ್ಟೆಪ್, ದುಡ್ಡನ್ನು ಜೋಪಾನದಿಂದ ಇಟ್ಟುಕೊಳ್ಳಲು ಪ್ರಾಕ್ಟೀಸ್ನ ಅಗತ್ಯ ಇದೆ. ಆಗ ನಾನು ಹೇಳ್ತೇನೆ, ದುಡ್ಡು ನೀನು ನನ್ನ ಬಳಿ ಬಾ, ನನ್ನ ಬಳಿ ನೀನು ಬಹಳ ಸುರಕ್ಷ ಸುರಕ್ಷತೆಯಿಂದ ಇರ್ತೀಯ, ನಾನು ನಿನ್ನನ್ನು ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೋತೀನಿ, ಬಹಳ ಶಿಸ್ತಿನಿಂದ ಬೆಳೆಸ್ತೀನಿ. ಆದರೆ ಖರ್ಚು ಮಾಡಬೇಕಾದ ವಿಚಾರಗಳಿಗೆ ಖರ್ಚು ಮಾಡಲೇಬೇಕು. ದುಡ್ಡು ನನ್ನ ಬಳಿ ಇದ್ದರೆ ಖರ್ಚು ಮಾಡಿ ಖಾಲಿ ಮಾಡಿಬಿಡ್ತೀನಿ ಅನ್ನೋ ಮಾತನ್ನ ಅಪ್ಪಿತಪ್ಪಿ ಹೇಳಲೇಬೇಡಿ. ಈ ತರಹದ ಸಂದೇಶ ದುಡ್ಡಿಗೆ ಕೊಡಲೇಬೇಡಿ, ಅದು ಓಡಿ ಹೋಗುತ್ತೆ. ಇದನ್ನು ನಿಜ ಜೀವನದಲ್ಲಿ ಮಾಡಲು ಕಷ್ಟ ಆಗಬಹುದು, ಪ್ರಾಕ್ಟೀಸ್ ಮಾಡ್ತಾ ಈಸಿ ಆಗುತ್ತೆ. ಇಂದೇ ಮೊದಲ ಪ್ರಯತ್ನ ಮಾಡಿ ನೋಡಿ, ಪ್ರಾಕ್ಟೀಸ್ ಸಕ್ಸಸ್ಫುಲ್ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ. ಇದನ್ನು ಯಶಸ್ವಿ ಮಾಡಲು ಸಾಕಷ್ಟು ಹಣ ಇಟ್ಟುಕೊಂಡು ಪ್ರಾಕ್ಟೀಸ್ ಮಾಡಲೇಬೇಕು. ಇನ್ನೊಂದು ಪ್ರಶ್ನೆ ಇದೆ. ಕೆಲವರು ಹೇಳ್ತಾರೆ, ನನ್ನ ಬಳಿ ಗೂಗಲ್ ಪೇ, ಫೋನ್ ಪೇ ಯಾ ಡಿಜಿಟಲ್ ಪೇಮೆಂಟ್ ಎಲ್ಲ ಇದೆ. ಇರಲಿ, ಏನೂ ತೊಂದರೆ ಇಲ್ಲ. ಈ ಹಣ ಇಟ್ಟುಕೊಳ್ಳುವುದು ಖರ್ಚು ಮಾಡಲು ಅಲ್ವೇ ಅಲ್ಲ, ಪೇಮೆಂಟ್ ಮಾಡಲು ಗೂಗಲ್ ಪೇ ಮಾಡಿ. ಒಂದು ವೇಳೆ ಈ ಹಣ ಖರ್ಚಾದ್ರೆ ಮತ್ತೆ ಇಟ್ಟುಕೊಳ್ಳಿ. Cash is always king. ಇನ್ನೊಂದು ಪ್ರಶ್ನೆ, ಎಷ್ಟು ದಿನದಲ್ಲಿ ಅಷ್ಟು ಹಣ ಮತ್ತೆ ಇಟ್ಟುಕೊಳ್ಳುವುದು? ಅದಕ್ಕೆ ಉತ್ತರ, ಎಷ್ಟು ದಿನದಲ್ಲಿ ನಿಮಗೆ ಜಾಸ್ತಿ ಹಣ ಬರಬೇಕು ಅಂತ ವಿಚಾರ ಮಾಡ್ತೀರಿ? ಎಲ್ಲರಿಗೆ ಬೇಗನೆ ಜಾಸ್ತಿ ದುಡ್ಡು ಬೇಗನೆ ಬರಬೇಕು ಅಂತಾನೆ ಇರುತ್ತೆ. ಅದನ್ನು ನೀವೇ ವಿಚಾರ ಮಾಡಿ. ಇನ್ನೂ ಕೆಲವರು ಹೇಳ್ ಹೇಳ್ತಾರೆ, ಕಳೆದು ಹಣ ಕಳೆದು ಹೋದ್ರೆ ಹೇಗೆ, ನೀವೇ ಹೀಗೆ ಹೇಳಿದ್ರೆ ಹೇಗೆ? ನಿಮ್ಮ ದುಡ್ಡನ್ನು ಕಾಪಾಡುವ ಜವಾಬ್ದಾರಿ ನೀವು ಬೆಳೆಸಿಕೊಳ್ಳಲೇಬೇಕು. ನಿಮ್ಮ ದುಡ್ಡು ನಿಮ್ಮ ಬಳಿ ಇರಬೇಕಾದ್ರೆ ಅದಕ್ಕೆ ಸುರಕ್ಷತೆಯ ಭಾವನೆ ಕೊಡಲೇಬೇಕು. ಆ ಸುರಕ್ಷತೆ ನೀವು ನೀಡದಿದ್ರೆ ನೀವು ಇನ್ನೂ ಜಾಸ್ತಿ ದುಡ್ಡು ಬಂದ್ರೆ ಹೇಗೆ ಕಾಪಾಡ್ತೀರಿ? ಇದನ್ನೆಲ್ಲ ನಾವು ಕಲೀಲೇಬೇಕು. ಕೋಟಿಗಟ್ಟಲೆ ದುಡ್ಡನ್ನು ನಾವು ಆಕರ್ಷಣೆ ಮಾಡಬೇಕಂದ್ರೆ ಇದರಲ್ಲಿ ನಾವು ಎಕ್ಸ್ಪರ್ಟ್ ಆಗಲೇಬೇಕು. ಹಾಗಾದ್ರೆ ನಿಮ್ಮ ಪರ್ಸ್ನಲ್ಲಿ ಈಗ ಸಾಕಷ್ಟು ಕ್ಯಾಶ್ ಇಡಲು ಸ್ಟಾರ್ಟ್ ಮಾಡಿದಿರಾ? ಇನ್ನು ಕೆಲವರು ಹೇಳ್ತಾರೆ, ಆ ಪರ್ಸ್ ಕಲರ್ ಹೇಗೆ ಇರಬೇಕು, ಅದರ ಬಗ್ಗೆ ತಲೆ ಕೆಡಿಸುವ ಅಗತ್ಯವೇ ಇಲ್ಲ. ಯಾವುದೇ ಇರಬಹುದು, ಯಾವುದೇ ಕಲರ್ ಇರಬಹುದು, ಬಟ್ ಕ್ಲೀನ್ ಇರಬೇಕು. ಮೂರನೇ ದುಡ್ಡಿನ ಸಿದ್ಧಾಂತ, ಅಂದರೆ ರೆಸ್ಪೆಕ್ಟ್ ಮನಿ, ದುಡ್ಡಿಗೆ ಗೌರವ. ಮೊದಲು ನಿಮ್ಮ ಪರ್ಸ್ ತೆಗೆಯಿರಿ. ಅದರಲ್ಲಿ ಇರುವ bills, receipts, A T M receipt, bus ticket ಎಲ್ಲ ತೆಗೆದು ಹಾಕಿ. ಇಲ್ಲಿ ಲಕ್ಷ್ಯ ಕೊಡಬೇಕಾಗಿದ್ದೇ ಇದೆ. ನಿಮ್ಮ ಖರ್ಚು ಇನ್ನೂ ಜಾಸ್ತಿ ಮಾಡಬೇಕಾ? ಇನ್ನೂ ಜಾಸ್ತಿ ದುಡ್ಡು ಕಳೆದುಕೊಳ್ಬೇಕಾ? ಅದಕ್ಕೆ ಎಲ್ಲ ಬಿಲ್ಸ್, ಟಿಕೆಟ್ಸ್ ಎಲ್ಲ ತೆಗಿಲು ಹೇಳಿದ್ದು. ನಾವು ಯಾವುದನ್ನು ಪರ್ಸನಲ್ಲಿ ಇಟ್ಕೊಳ್ತೀರಾ, ಮತ್ತೆ ಅದೇ ಅದೇ ಬರುತ್ತೆ. ಅದಕ್ಕೆ ಖರ್ಚಿನ ವಸ್ತುಗಳಾದ ಬಿಲ್ಗಳನ್ನು ತೆಗೆಯಲೇಬೇಕು. ಅದಕ್ಕೆ ಸೆಪರೇಟ್ ಫೈಲ್ ಮಾಡಿ ಬೇರೆ ಕಡೆ ಇಡಿ. ಬಿಲ್ಸ್, ರಿಸಿಪ್ಟ್ಸ್ ಇಟ್ಟುಕೊಂಡು ತಿರುಗಾಡುವುದು ಬೇಡವೇ ಬೇಡ. ನಿಮ್ಮ ಪರ್ಸನ್ನು ಕ್ಲೀನ್ ಮಾಡಿ. ಯಾವುದೇ ನೆಗೆಟಿವ್ ಎನರ್ಜಿ ಇರಬಾರದು. ಅದು ನಿಮ್ಮ ಲೈಫ್ನಿಂದ ದುಡ್ಡು ಹೊರಗೆ ಹೋಗುವಂತೆ ಮಾಡುತ್ತೆ. ಇಲ್ಲಿ ಒಂದು ಮಾತು, ನಿಮ್ಮ ಮನೆಯಲ್ಲಿ ಎಷ್ಟು ರೂಮ್ ಇವೆ ಇವೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಅದರಲ್ಲಿ ದುಡ್ಡಿಗೋಸ್ಕರ ಎಷ್ಟು ರೂಮ್ ಇಟ್ಟಿದ್ದೀರಾ? ಅಲ್ಲಿ ದುಡ್ಡು ಬಿಟ್ಟರೆ ಬೇರೆ ಯಾರು ಹೋಗ್ಬಾರ್ದು. ಆ ಲಕ್ಷ್ಮಿ ಅಂದರೆ ದುಡ್ಡು ಯಾವತ್ತಾದರೂ ಸಪರೇಟ್ ರೂಮ್ ಬೇಕು ಎಂದು ಕೇಳಿದ್ದು ಇದೆಯಾ? ಇಲ್ಲ, ಇಲ್ಲ ಅಲ್ವೇ? ಅದಕ್ಕೆ ನಮ್ಮಲ್ಲಿರುವ ದುಡ್ಡಿಗೆ ಸ್ವಚ್ಛವಾದ ಒಂದು ಜಾಗೆ ಕೊಡಲೇಬೇಕು. ಅದು ನಿಮ್ಮ ಪರ್ಸ್ ಇರಬಹುದು, ಅಲ್ಮೇರಾದ ಲಾಕರ್ ಇರಬಹುದು, ತಿಜೋರಿ ಇರಬಹುದು. ಅಲ್ಲಿ ನೆಗೆಟಿವ್ ಎನರ್ಜಿ ಇರಬಾರದು. ಇದು ಸಹ ನನ್ನ ಲೈಫ್ನಲ್ಲಿ ಒಂದು ಒಳ್ಳೆ ಪಾಠ. ನಿಮಗೂ ಸಹ ಅನಿಸಿರಬಹುದು. ನಿಮ್ಮ debitcard, creditcard, driving licence ಪರ್ಸ್ನಲ್ಲಿ ಇರಬಹುದು. ಆದರೆ ವಿಸಿಟಿಂಗ್ ಕಾರ್ಡ್, ಬಿಸ್ನೆಸ್ ಕಾರ್ಡ್ಗೆ ಸೆಪರೇಟ್ ಆಗಿ ಒಂದು ಕಾರ್ಡ್ ಹೋಲ್ಡರ್ ಪರ್ಚೇಸ್ ಮಾಡಿ ಅದನ್ನು ಇಟ್ಟುಕೊಳ್ಳಿ. ಇವತ್ತೇ ನಿಮ್ಮ ಲಾಕರ್, ತಿಜೋರಿ ಓಪನ್ ಮಾಡಿ, ಬಿಲ್ಸ್, ಇನ್ವಾಯ್ಸ್, ಗ್ಯಾರಂಟಿ ಕಾರ್ಡ್ ಎಲ್ಲ ತೆಗೆದು ಸ್ವಚ್ಛ ಮಾಡಿ. ಖರ್ಚಿನ ಯಾವುದೇ ಚೀಟಿ ಇಡಲೇಬೇಡಿ. ಎಲ್ಲವನ್ನು ಒಂದು ಕಡೆ ಫೈಲ್ ಮಾಡಿ, ಯಾಕಂದರೆ ಅವು ಮುಂದೆ ಬೇಕಾಗಬಹುದು. ನಿಮ್ಮ ಕಾಲೇಜ್ ಗರ್ಲ್ ಫ್ರೆಂಡ್ ಯಾ boy friend photo, school certificate ಎಲ್ಲ ಬೇರೆ ಕಡೆ ಇಡಿ. ತಿಜೋರಿಯಲ್ಲಿ ಮಾತ್ರ ಬೇಡ. ಅಲ್ಲಿ ಬೆಳ್ಳಿ ಬಂಗಾರದ ಆಭರಣಗಳು, ಆಸ್ತಿ ದಾಖಲೆ, ಬ್ಯಾಂಕ್ ಎಫ್ ಡಿ ರಿಸಿಪ್ಟ್ ಇರಬೇಕು. ಯಾಕೆಂದರೆ ಅವುಗಳು ಇನ್ನೂ ಜಾಸ್ತಿ ಆಗಬೇಕಾಗಿದೆ. ಆಭರಣದ ಬಿಲ್ಗಳನ್ನು ಬೇರೆ ಕಡೆ ಫೈಲ್ ಮಾಡಿ. ಹೊಸ ಉಂಗುರ, ನೆಕ್ಲೆಸ್ ಬರಲೇ ಇಲ್ಲ ಅಂತೀವಿ, ಏಕೆಂದರೆ ಆ ಶಕ್ತಿ, ಆ ಎನರ್ಜಿನ ನಾವೇ ತಡಿತಾ ಇದ್ದೀವಿ. ಆಮೇಲೆ ನೀವೇ ನೋಡಿ, ಹೊಸ ಹೊಸ ಆಭರಣ, ಆಸ್ತಿ ಮುಂದಿನ ದಿನಗಳಲ್ಲಿ ಹೇಗೆ ಬರಲು ಆರಂಭ ಮಾಡುತ್ತೆ. ಇನ್ನು ಕೆಲವರು ಬಿಸಿನೆಸ್ ಶಾಪ್ಸ್ ಎಲ್ಲ ನಡೆಸ್ತಾ ಇರ್ತಾರೆ. ಅಲ್ಲಿ ಕ್ಯಾಶ್ ಕೌಂಟರ್ನಲ್ಲಿ ಅದರಲ್ಲಿ ಸುಮಾರು ಬೇಡವಾದ ವಸ್ತುಗಳನ್ನೇ ಇಟ್ಟಿರ್ತಾರೆ. ಚಿಲ್ಲರೆಗೆ ಬದಲಿ ಚಾಕ್ಲೇಟ್ ಕೊಡೋಣ ಅಂತ ಇಟ್ಟಿರ್ತಾರೆ. ಅವುಗಳನ್ನು ಅಲ್ಲಿ ಇಡಬೇಕಾಗಿಲ್ಲ. ಪಾಸಿಟಿವ್ ಮನಿ ಎನರ್ಜಿ ಬರಲು ಇವುಗಳನ್ನೆಲ್ಲ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಲೇಬೇಕು. ಅದರ ಬಗ್ಗೆ ಜಾಸ್ತಿ ವಿಚಾರ ಮಾಡ ಮಾಡಬೇಕಿಲ್ಲ, ತೆಗೆದು ಬಿಡಬೇಕು. ದೀಪಾವಳಿ ಹಬ್ಬ ಬರುವವರೆಗೆ ಕಾಯುವ ಅಗತ್ಯ ಇಲ್ಲ. ನಾವು ಲಕ್ಷ್ಮೀ ದೇವತೆಯನ್ನ ಗೌರವಿಸ್ತೀವಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲೇ ಇದೆ. ಈ ಮೂರು ದುಡ್ಡಿನ ನಿಯಮಗಳನ್ನು ಇವತ್ತಿನಿಂದಲೇ ಪ್ರಾರಂಭಿಸಿ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ನೋಡಿ. ಮುಂದಿನ ವಿಡಿಯೋನಲ್ಲಿ ದುಡ್ಡಿನ ಮೂರು ಮನಸ್ಥಿತಿಗಳ ಬಗ್ಗೆ ಚರ್ಚೆ ಮಾಡೋಣ. ಈ ವಿಡಿಯೋ ಹೇಗನಿಸ್ತು ಕಾಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಭೇಟಿಯಾಗೋಣ. Thank you, thank you so much. ಇಲ್ಲಿವರೆಗೆ ನನ್ನ ಜೊತೆ ಇದ್ದಿದ್ದಕ್ಕೆ ನಿಮಗೆ ಧನ್ಯವಾದಗಳು.